Welcome back to Ranjini YouTube channel. ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಓಕೆನಾ. ಸೊ ಈಗ ಅವರಿಗೂ ಗೊತ್ತು ಏನಂತಂದರೆ, ಲಾಂಗ್ ವಿಡಿಯೋಸ್ ಹಾಕಿದಾಗ watch time count ಆಗುತ್ತೆ, ಹಾಗೆಯೇ Short Video ಹಾಕಿದಾಗ ವ್ಯೂಸ್ ಕೌಂಟ್ ಆಗುತ್ತೆ. ಬಟ್ ಶಾರ್ಟ್ಸು ಮತ್ತು Long Video ಒಂದೇ ಚಾನಲಲ್ಲಿ ಹಾಕಿದಾಗ ನಮಗೆ ಯಾವುದು ಕೌಂಟ್ ಆಗುತ್ತೆ, ಯಾವುದರಿಂದ ಮಾನಿಟೈಸ್ ಆಗುತ್ತೆ ಅಂತ. ಸೊ ನನಗೆ ಅನ್ನಿಸ್ತು ಈ ಒಂದು ಡೌಟು ಬೇರೆಯವ್ರಿಗೂ ಕೂಡ ಇರ್ಬೋದು ಅಂತ, ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈಗ ಎರಡೂ ಕೂಡ ಒಂದೇ ಚಾನಲಲ್ಲಿ ಹಾಕ್ಬೋದಾ ಅಂತ ಅಂದರೆ ಖಂಡಿತ ಹಾಕ್ಬೋದು. ಶಾರ್ಟ್ಸು ಮತ್ತು Long Video ಎರಡೂ ಕೂಡ ನೀವು ಒಂದೇ ಚಾನಲಲ್ಲಿ ಹಾಕ್ಬೋದು. ಆದರೆ ಯಾವುದರಿಂದ ಮಾನಿಟೈಸ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಗಾಯ್ಸ್. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಗಾಯ್ಸ್, ಏನು ಗೊತ್ತಾ, ಈಗ ನೀವು ಒಂದು ಚಾನಲಲ್ಲಿ ಲಾಂಗ್ ವಿಡಿಯೋನೂ ಹಾಕಿದ್ದೀರಾ, ಶಾರ್ಟ್ ವಿಡಿಯೋನೂ ಹಾಕಿದ್ದೀರಾ. ಸೊ Monetization criteria ಏನು? Thousand subscribers and four thousand watch hour for long video and thousand subscribers and ten million views for shorts ಅಂತ ಎಲ್ರಿಗೂ ಗೊತ್ತು, ಓಕೆನಾ. ಸೊ ಈಗ ಎರಡನ್ನೂ ಹಾಕಿದಾಗ ನಿಮಗೆ ವಾಚ್ ಅವರ್ ಕೌಂಟ್ ಆಗುತ್ತಾ ಅಥವಾ ವ್ಯೂಸ್ ಕೌಂಟ್ ಆಗುತ್ತಾ ಅಂತ ಅಂದರೆ ಎರಡೂ ಕೂಡ ಕೌಂಟ್ ಆಗ್ತಾ ಹೋಗುತ್ತೆ. ನೀವು ವೈ ಟಿ ಸ್ಟುಡಿಯೋದಲ್ಲಿ ಅರ್ನ್ ಆಪ್ಷನ್ಗೆ ಹೋಗ್ಬಿಟ್ಟು ನೋಡಿ, ಅಲ್ಲಿ ಶಾರ್ಟ್ಸಿಗೆ ಬರೋವಂಥ ವ್ಯೂಸ್ಗೆ ಸಪ್ರೇಟ್ ಲೈನ್ ಬಂದಿರುತ್ತೆ, ಹಾಗೆಯೇ ಲಾಂಗ್ ವಿಡಿಯೋಗೆ ಆಗುವಂಥ ಒಂದು watch time ಏನಿರುತ್ತೆ ಅದಕ್ಕೆ ಸಪ್ರೇಟ್ ಬ್ಲೂ ಲೈನ್ ಬಂದಿರುತ್ತೆ. ಆ ಬ್ಲೂ ಲೈನು ಎರಡರಲ್ಲಿ ಯಾವುದ್ರಲ್ಲಿ ಕಂಪ್ಲೀಟ್ ಆದ್ರೂ ಕೂಡ ನಿಮಗೆ ಮಾನಿಟೈಸೇಷನ್ ಸಿಗುತ್ತೆ with thousand subscribers thousand subscribers ಆಗಿರಬೇಕು, ಓಕೆನಾ. ಸೊ ನನ್ನನ್ನು ನಾನು ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಓಕೆನಾ.
ಸೊ ಗಾಯ್ಸ್, ನಾನಿವಾಗ Y T studio application open ಮಾಡ್ಕೊಂಡಿದ್ದೀನಿ. ಇಲ್ಲಿ ಲಾಸ್ಟ್ ಆಪ್ಷನ್ ಅರ್ನ್ ಅಂತ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಆಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ, ಇದು ಫಸ್ಟ್ ವೆರಿಫಿಕೇಷನ್ದು. ಸೊ ನಿಮಗೆ ಫೈನಲ್ ಮಾನಿಟೈಸೇಷನ್ ಬೇಕು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೀವು ನೋಡ್ಬೋದು ತೌಸಂಡ್ ಸಬ್ಸ್ಕ್ರೈಬರ್ಸು ಕಾಮನ್ ಇರುತ್ತೆ ಎರಡಕ್ಕೂ ಕೂಡ. So four thousand watch time ಮತ್ತು ten million views separate separate ಬಂದಿರುತ್ತೆ. ನೀವು ನೋಡ್ಬೋದು ಇಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಒನ್ ಆಫ್ the following ಅಂತ ಇಲ್ಲಿ ಕೊಟ್ಟಿದ್ದಾರೆ, ಓಕೆನಾ. So four thousand watch hour ಆದ್ರೂ ಕೂಡ ಕಂಪ್ಲೀಟ್ ಆಗುತ್ತೆ Monetization criteria. ಹಾಗೆ ಟೆನ್ ಮಿಲಿಯನ್ ವ್ಯೂಸ್ ಆದರೂ ಕೂಡ Monetization criteria ಕಂಪ್ಲೀಟ್ ಆಗುತ್ತೆ. ಎರಡರಲ್ಲಿ ಒಂದು ಆಗಬೇಕಾಗುತ್ತೆ. ಸೊ ನೀವು ವಾಚ್ ಟೈಮು ಮತ್ತು ವ್ಯೂಸು ಎಷ್ಟಾಗಿದೆ ಅಂತ ಇದನ್ನು ನೋಡಿ ತಿಳ್ಕೊಬೋದು.
ಏನಂತಂದರೆ ಈಗ ನಿಮಗೆ ಇನ್ನೂ ಕ್ಲಾರಿಟಿ ಸಿಗಬೇಕು ಅಂತಂದರೆ, ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ, ಎರಡನ್ನೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಲಾಂಗ್ ವಿಡಿಯೋನೂ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಹಾಗೆಯೇ ಶಾರ್ಟ್ಸನ್ನು ಕೂಡ ಅಪ್ಲೋಡ್ ಮಾಡ್ತಿದ್ದೀರಾ. ಸೊ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಶಾರ್ಟ್ಸಲ್ಲಾದರೂ ಹಾಕ್ಬೋದು, ಲಾಂಗ್ ವಿಡಿಯೋದಲ್ಲಾದರೂ ಹಾಕ್ಬೋದು. ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪಲ್ಸರಿಯಾಗಿ ಇರುತ್ತೆ. ಸೊ ಎರಡರಿಂದನೂ ಕೂಡ ಕೌಂಟ್ ಆಗುತ್ತೆ ತೌಸಂಡ್ ಸಬ್ಸ್ಕ್ರೈಬರ್ಸು.
ಇದಕ್ಕೆ ಸಪ್ರೇಟು ಅದಕ್ಕೆ ಸಪ್ರೇಟ್ ಇರೋದಿಲ್ಲ, ಎರಡೂ ಕಂಬೈನ್ ಆಗಿಬಿಟ್ಟು ಇಡೀ ಚಾನಲ್ಲಿಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಓಕೆನಾ? ಸೊ ಲಾಂಗ್ ವಿಡಿಯೋಗೆ ಬಂದಾಗ ಈಗ ಎರಡನ್ನೂ ಕೂಡ ಹಾಕ್ತಾ ಇದ್ದೀರಾ ಅಲ್ವಾ? ಸೊ ಲಾಂಗ್ ವಿಡಿಯೋದಲ್ಲಿ watch time count ಆಗ್ತಾ ಇರುತ್ತಲ್ಲ, ಅದು ಫೋರ್ ತೌಸಂಡ್ ಕಂಪ್ಲೀಟ್ ಆಯಿತು ಅಂತ ಅಂದ್ಕೊಳ್ಳಿ. ಫಸ್ಟಿಗೆ ಇನ್ನೂ ಶಾರ್ಟ್ಸ್ದು ಕಂಪ್ಲೀಟ್ ಆಗಿಲ್ಲ, ಫೋರ್ ತೌಸಂಡ್ ಕಂಪ್ಲೀಟ್ ಆಯಿತು. ಶಾರ್ಟ್ಸ್ದು ಎಷ್ಟಾದರೂ ವ್ಯೂಸ್ ಇರಲಿ, ಆಗಲೂ ಕೂಡ ನಿಮಗೆ ಮಾನಿಟೈಸೇಷನ್ ಆಗುತ್ತೆ. ಯಾಕೆ ಅಂತ ಅಂದರೆ ನಿಮಗೆ ಒಂದು Monetization criteria ಕಂಪ್ಲೀಟ್ ಆಗಿರುತ್ತೆ, thousand subscribers with four thousand watch hour, ಓಕೆನಾ? ಸೊ ನೆಕ್ಸ್ಟ್ ಏನಂತಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ, ಹಾಗೆ ಶಾರ್ಟ್ಸಲ್ಲಿ ಟೆನ್ ಮಿಲಿಯನ್ ವ್ಯೂಸ್ ಆಗಿರುತ್ತೆ. ಇಲ್ಲಿ watch time ಕಂಪ್ಲೀಟ್ ಆಗಿರಲ್ಲ, four thousand watch time complete ಆಗಿಲ್ಲ, ಆದರೂ ಕೂಡ ನಿಮಗೆ ಮಾನಿಟೈಸೇಷನ್ ಆಗುತ್ತೆ. ಯಾಕೆಂದರೆ ಟೆನ್ ಮಿಲಿಯನ್ ವ್ಯೂಸು ಶಾರ್ಟ್ಸಲ್ಲಿ ಕಂಪ್ಲೀಟ್ ಆಗಿರುತ್ತೆ, ಓಕೆನಾ? ಸೊ ಮೊದಲಿಗೆ four thousand watch hour complete ಆದ್ರೂ ಕೂಡ ನಿಮಗೆ ಮಾನಿಟೈಸೇಷನ್ ಸಿಗುತ್ತೆ, ಹಾಗೆಯೇ ಟೆನ್ ಮಿಲಿಯನ್ ವ್ಯೂಸ್ ಆದ್ರೂ ಕೂಡ ಮಾನಿಟೈಸೇಷನ್ ಸಿಗುತ್ತೆ, ಓಕೆನಾ? ಇಷ್ಟೇ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಂಗ್ ವಿಡಿಯೋ ಶಾರ್ಟ್ ವಿಡಿಯೋದು ಸಪ್ರೇಟಾಗಿ ಕೌಂಟ್ ಆಗ್ತಾ ಇರುತ್ತೆ, ಹಾಗಾಗಿ ನೀವೇನು ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಯಾವುದರಲ್ಲಿ ಮುಂಚೆ ನಿಮ್ಮ ಕ್ರೈಟೀರಿಯಾ ಕಂಪ್ಲೀಟ್ ಆಗುತ್ತೆ ಅದನ್ನು ಕೌಂಟಿಗೆ ತಗೊಳ್ತಾರೆ, ಓಕೆನಾ? ಮತ್ತು ಎರಡನ್ನೂ ಕೂಡ ನೀವು ಸೈಮಲ್ಟೇನಿಯಸ್ ಆಗಿ ಅಪ್ಲೋಡ್ ಮಾಡ್ಬೋದು, ಅದರಿಂದನೂ ಕೂಡ ಯಾವುದೇ ತೊಂದರೆ ಆಗೋದಿಲ್ಲ ಚಾನಲ್ಗೆ. ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ಈ ಥರ ಯೂಟ್ಯೂಬ್ ಅವರು ಕೌಂಟ್ ಮಾಡುವಂಥದ್ದು. ನೀವು ಹೋಮ್ ಪೇಜಲ್ಲಿ ನೋಡಿದಾಗ ವ್ಯೂಸು ಎರಡರದ್ದು ಕೂಡ ಇರುತ್ತೆ, ಟ್ವೆಂಟಿ ಏಯ್ಟ್ ಡೇಸ್ದು ವ್ಯೂಸ್ನ ತೋರಿಸುತ್ತೆ ಹೋಮ್ ಪೇಜಲ್ಲಿ. ಬಟ್ ಅರ್ನಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ. ಅರ್ನಲ್ಲಿ ನೋಡಿಕೊಂಡಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಶಾರ್ಟ್ಸಿಗೆ ಎಷ್ಟು ವ್ಯೂಸ್ ಆಗಿದೆ, ಹಾಗೆ ಲಾಂಗ್ ವಿಡಿಯೋಗೆ ಎಷ್ಟು ವಾಚ್ ಟೈಮ್ ಆಗಿದೆ ಅಂತ ಅಲ್ಲಿ ಸಪ್ರೇಟಾಗಿ ಕೌಂಟ್ ಮಾಡ್ತಾ ಇರ್ತಾರೆ, ಓಕೆನಾ? ಸೊ ವಾಚ್ ಟೈಮು ಏನಿದ್ರು ಲಾಂಗ್ ವಿಡಿಯೋದು ಅಷ್ಟೇ ಕೌಂಟಿಂಗ್ ತೊಗೊಳ್ತಾರೆ, ಶಾರ್ಟ್ಸ್ದು ತೊಗೊಳ್ಳೋದಿಲ್ಲ. ಹಾಗೆಯೇ ವ್ಯೂಸು ಶಾರ್ಟ್ಸ್ದಷ್ಟೇ ತೊಗೊಳ್ತಾರೆ, ಲಾಂಗ್ ವಿಡಿಯೋದು ತೊಗೊಳ್ಳೋದಿಲ್ಲ. ಸೊ ಬ್ಲೂ ಲೈನು ಯಾವುದ್ರಲ್ಲಾದ್ರೂ ಕೂಡ ಕಂಪ್ಲೀಟ್ ಆಗ್ಬೋದು, ಎರಡರಲ್ಲಿ ಒಂದು ಕಂಪ್ಲೀಟ್ ಆದ್ರೂ ಕೂಡ ನಿಮಗೆ ಮಾನಿಟೈಸೇಷನ್ ಆಗುತ್ತೆ. I hope video ಇಷ್ಟ ಆಗಿದೆ ಅಂತ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ, ನಾನು ವೀಡಿಯೋ ಮಾಡಿ ಹೇಳ್ತೀನಿ, ಏನು ಏನು ಅದಕ್ಕೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ನ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಹೇಳಿದ್ನಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ ಗೈಸ್. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ ನಿಮಗೆ ಸಿಗ್ತಾ ಇರುತ್ತೆ. So thank you guys.